ಲಿಂಬೆ ಖರೀದಿಯಲ್ಲಿ ಮಧ್ಯವರ್ತಿಗಳ ಹಾವಳಿ ತಡೆಗೆ ಆನ್ಲೈನ್ ಮುಖಾಂತರ ಖರೀದಿಯಾಗುವಂತೆ ಪ್ರಯತ್ನಿಸಲಾಗ್ತಾ ಇದೆ ಅಂತ ಶಾಸಕ ಯಶವಂತರಾಯಗೌಡ ಪಾಟೀಲ ಹೇಳಿದರು. ಅವರು ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತೋಟಗಾರಿಕೆ ಇಲಾಖೆ, ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿ ವತಿಯಿಂದ ನಿರ್ಮಿಸಿದ ಲೆಮನ್ ಟೀ ಪಾಯಿಂಟ್ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯದಲ್ಲಿಯೇ ಅತಿ ಹೆಚ್ಚು ಲಿಂಬೆ ಬೆಳೆಯುವ ಇಂಡಿಯಲ್ಲಿಯೇ ರಾಜ್ಯ ಮಟ್ಟದ ಲಿಂಬೆ ಅಭಿವೃದ್ಧಿ ಮಂಡಳಿ ಕಚೇರಿಯನ್ನು ಆರಂಭಿಸಲಾಗಿದೆ. ಈ ಭಾಗದ ಲಿಂಬೆಗೆ ರಾಜ್ಯ ಮಟ್ಟದ ಲಿಂಬೆ ಅಭಿವೃದ್ಧಿ ನಿಗಮದ ಮುಖಾಂತರ ಸ್ಥಾನಮಾನ ದೊರೆಯುವ ಕೆಲಸ ಮಾಡಲಾಗಿದೆ. ಭೀಮಾ ತೀರದ ಈ ಭಾಗಕ್ಕೆ ಅಂಟಿದ ಕಳಂಕವನ್ನ ದೂರ ಮಾಡಿ ಲಿಂಬೆ ನಾಡನ್ನಾಗಿ ಪರಿವರ್ತಿಸಲಾಗಿದೆ ಅಂತ ಹೇಳಿದರು. ಇಡೀ ಲಿಂಬೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡಿ ಲಿಂಬೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರುವಂತೆ ಜೆಐ ಟ್ಯಾಗ್ ದೊರೆಯುವಂತೆ ಮಾಡಲಾಗಿದೆ. ಲಿಂಬೆಯಿಂದ ಹಲವು ಉಪಯೋಗಗಳಿದ್ದು ಲಿಂಬೆಗೆ ಪ್ರೋತ್ಸಾಹಿಸುವ ಕೆಲಸ ಇನ್ನೂ ಹೆಚ್ಚು ನಡೆಯಲಿ ಎಂದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಕಾರದಿಂದ ಲಿಂಬೆ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಪ್ರಜ್ವಲಿಸಲಿ. ಕಾಫಿ ಮಂಡಳಿಯಂತೆ ಲಿಂಬೆ ಅಭಿವೃದ್ಧಿ ಮಂಡಳಿ ಮುಂಬರುವ ದಿನಗಳಲ್ಲಿ ಅತ್ಯುನ್ನತವಾಗಿ ಬೆಳೆಯಲಿದೆ. ಇಂಡಿ ರಾಜ್ಯದ ಗಡಿಭಾಗದಲ್ಲಿ ಇದ್ರೂ ರಾಜ್ಯದ ಜನ ಇಂಡಿಯಾ ಕಡೆ ತಿರುಗಿ ನೋಡುವಂತೆ ಮಾಡಲಾಗಿದೆ ಅಂತ ಹೇಳಿದರು. ಈ ಬಾರಿ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಇಂಡಿಗೆ ನೀಡಿದ್ದು ಮೂರು ಸಾವಿರ ಕೋಟಿ ಶ್ರೀ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆಗೆ ನೀಡಲಾಗಿದೆ. ಐನೂರ ಮೂವತ್ತೊಂದು ಕೋಟಿಯಲ್ಲಿ ಪಂಡರಾಪುರ, ಚಡಚಣ, ಝಳಕಿ, ಇಂಡಿ ಹಾಗೂ ಆಲಮೇಲ ಗಾಣಗಾಪುರಕ್ಕೆ ರಸ್ತೆ ಅಭಿವೃದ್ಧಿ ಮಂಜೂರಾಗಿದೆ ಅಂತ ಹೇಳಿದ ಅವರು, ರೈತರ ಬದುಕು ಹಸನಗೊಳಿಸುವ ಕೆಲಸ ಮಾಡಲಾಗ್ತಾ ಇದೆ. ತೊಂದರೆಯಲ್ಲಿರುವ ರೈತ ವರ್ಗದ ಸಹಾಯಕ್ಕೆ ಬರುವುದು ಮನುಷ್ಯ ಧರ್ಮ ಎಂದರು. ಕೆಬಿಜೆಎನ್ಎಲ್ ಹಿರಿಯ ಅಧಿಕಾರಿ ಮನೋಜ್ ಕುಮಾರ ಕಾಲುವೆ, ಹಳ್ಳ ಬಾಂದಾರಗಳಿಗೆಲ್ಲ ನೀರು ಹರಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದರು. ಜಾತಿ, ಧರ್ಮ, ಅಪರಾಧ ಕೃತ್ಯದ ಕನಿಷ್ಠ ಚಿಂತನೆ ಹೊಂದಿದ ಈ ಭಾಗವನ್ನ ಸರ್ವರು ಸಮಾನರೆಂಬ ಮುಗಿಲೆತ್ತರದ ಚಿಂತನೆ ಬಿತ್ತುವ ಕಾರ್ಯ ಮಾಡಲಾಗಿದೆ ಎಂದರು. ವಿಜಯಪುರ ನಗರದಲ್ಲಿನ ಮೂವತ್ತೊಂದು ವಾರ್ಡ್ಗಳಿಗೆ ಹದಿನೈದು ದಿನಕ್ಕೊಮ್ಮೆ ನೀರು ಒದಗಿಸುತ್ತಿದ್ದು ನಗರವನ್ನಾಳುವವರಿಗೆ ನಾಚಿಕೆಯಾಗಬೇಕು. ಲಕ್ಷ ಜನಸಂಖ್ಯೆಗೆ ದೊರೆಯುವಂತೆ ಇಂಡಿ ಪಟ್ಟಣಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಶುದ್ಧ ಕುಡಿಯುವ ನೀರು ಒದಗಿಸುವ ಕೆಲಸ ಮಾಡಿದ್ದೇನೆ ಎಂದರು. ದಬ್ಬಾಳಿಕೆಗೆ ಇಲ್ಲಿ ಆಸ್ಪದ ಇರುವುದಿಲ್ಲ. ಸಹಬಾಳ್ವೆ, ಸೌಜನ್ಯಕ್ಕೆ ಮಾತ್ರ ಅವಕಾಶವಿದೆ. ಬಸವಣ್ಣನವರು ಜನಿಸಿದ ನಾಡಿನಲ್ಲಿ ಸರ್ವರು ಸಮಾನವಾಗಿ ನೆಮ್ಮದಿಯಿಂದ ಬದುಕುವ ವಾತಾವರಣ ಕಲ್ಪಿಸಲಾಗಿದೆ ಅಂತ ಹೇಳಿದ ಅವರು, ಈ ಭಾಗದಲ್ಲಿ ಮಳೆ ಹಬ್ಬ ನಿರ್ಮಾಣವಾಗಲು ಪ್ರತಿಯೊಬ್ಬರೂ ಮನೆಗಳ ಮುಂದೆ ರೈತರು ಜಮೀನು ಬದುವಿಗೆ ಸಸಿಗಳನ್ನ ನೆಡಬೇಕು. ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳ ಪುಣ್ಯದಿಂದ ಸಾವಳಂಗ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಬೆಳೆಸಿದ್ರಿಂದ ಎಲ್ಲೆಡೆ ಹಚ್ಚ ಹಸಿರಾಗಿದೆ. ಈ ರೀತಿ ಎಲ್ಲೆಡೆ ಆಗಲು ಸಸಿಗಳನ್ನ ನೆಡಬೇಕು ಅಂತ ಹೇಳಿದ್ರು. ಪ್ರಕೃತಿಯಲ್ಲಿ ದೇವರನ್ನ ಕಾಣಿ ಅಂತ ಸಿದ್ದೇಶ್ವರ ಶ್ರೀಗಳು ಹೇಳಿದಂತೆ ಸಸಿ ನೆಡೋದ್ರ ಮೂಲಕ ಈ ಭಾಗವನ್ನ ಸ್ವರ್ಗವನ್ನಾಗಿಸಬೇಕು. ಪ್ರಪಂಚದಲ್ಲಿ ಭಾರತದ ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನ ತಲುಪಿದ್ದು ಸಂತಸದ ಸಂಗತಿ. ಸ್ವಾತಂತ್ರ್ಯದ ದಿನದಿಂದ ಇಲ್ಲಿಯವರೆಗೆ ದೇಶವನ್ನಾಳಿದ ನಾಯಕರಿಗೆ ಅಭಿನಂದಿಸುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಎಸಿ ಅನುರಾಧ ವಸ್ತ್ರದ, ತಹಶೀಲ್ದಾರ್ ಬಿಎಸ್ ಕಡಕಬಾವಿ, ತಾಲೂಕು ಪಂಚಾಯತ್ ಇಒ ನಂದೀಪ್ ರಾಠೋಡ, ಪುರಸಭೆ ಅಧ್ಯಕ್ಷ ಶ್ರೀ ಲಿಂಬಾಜಿ ರಾಠೋಡ, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಹಾಗೂ ಲಿಂಬೆ ಮಂಡಳಿ ಪ್ರಭಾರ ಎಂಡಿ ಎಸ್ಎಸ್ ಪಾಟೀಲ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರು ಮಹಾದೇವಪ್ಪ ಏವೂರ, ಫಯಾಜ ದೇಸಾಯಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ಕಾಳೆ, ಇಲಿಯಾಸ ಬೊರಾಮಣಿ, ಭೀಮಣ್ಣ ಕವಲಗಿ, ಜಾವೇದ ಮುಮಿನಾ, ಎಇಇ ದಯಾನಂದ ಮಠ, ಶಿವಾಜಿ ಬನಸೂಡೆ, ಡಿಎ ಮುಜುಗೊಂಡ ಮೊದಲಾದವರು ಹಾಜರಿದ್ದರು.
ಬೇಕಾಯ್ತು ಆಫೀಸ್ಗಳನ್ನ ಹೋರ್ತಿ ರೇವಣ ಸಿದ್ದೇಶ್ವರ ಆಫೀಸ್ ಹೋರ್ತಿ ಒಳಗೆ ಮಾಡ್ತಾ ಇದ್ದಾನೆ. These are the visions. ಒಬ್ಬ ರಾಜಕಾರಣಿ ಅಭಿವೃದ್ಧಿ ಪರವಾದಂತ ಚಿಂತನೆಗಳು ಇಟ್ಕೊಂಡ್ರೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಹನ್ನೆರಡು ವರ್ಷದಲ್ಲಿ ನಾನು ತೋರಿಸ್ಕೊಡ್ತೀನಿ ಈ ತಾಲೂಕಿಗೆ. ಈ ಜಿಲ್ಲೆಯಲ್ಲಿ ಅತಿ ಪ್ರಗತಿದಾಯಕವಾದಂತಹ ಅನುದಾನಗಳನ್ನ ನಾನು ಲೆಕ್ಕ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಅತಿ ಹೆಚ್ಚು ಅನುದಾನಗಳನ್ನು ಇಲ್ಲಿ ತಂದಿದ್ರೆ ಅವತ್ತು ನೀವು ತುಲನೆ ಮಾಡಬೇಕಾಗ್ತದೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿಗೆ ಯಾರಿಗೆ ಬಂದದಂತೆ. ನಮ್ಮ ರಾಜಕೀಯ ಇಚ್ಛಾಶಕ್ತಿ ಇತ್ತು ಅಂದ್ರೆ ಹಿಂದೊಂದು ಕಾಲದಲ್ಲಿ ನಮ್ಗೆ ತೊಂದರೆ ಆಯ್ತು. ಅವಿಭಾಜ್ಯ ಜಿಲ್ಲೆಯವ್ರ ನೀರ ಭೂಮಿ ಮುಳಿಸ್ಕೊಂಡವ್ರು ನಾವು, ಅವ್ರ ನೀರು ಯಾರಿಗೆ ಹೋಗೋದು ಅಂದ್ರೆ ಪಕ್ಕದ ಜಿಲ್ಲೆಯವರು ನಮ್ಮ ಅಣ್ಣ. ಆದ್ರೆ ಪ್ರಥಮ ಅವಕಾಶ ನಮಗಿಲ್ಲ, ಅವಕಾಶ ಅವರಿಗೆ ಆಯ್ತು. ಕಾರಣ ರಾಜಕೀಯ ಇಚ್ಛಾಶಕ್ತಿ. ವಿಧಾನಸಭೆಯಲ್ಲಿ ಪ್ರತಿಪಾದನೆಗಳನ್ನು ಮಾಡಬೇಕು. ಯಾವ ಸಂದರ್ಭಗಳು ಬರ್ತಾವೆ ನಮಗಾಗಿ, ನಮ್ಮ ಜನರಿಗಾಗಿ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಬೇಕಾಗ್ತದೆ. ಹೋದ ಸಲ ಬರಗಾಲ ಇತ್ತು. ನಾನು ಸರ್ಕಾರಕ್ಕೆ ಒಂದು ನಿವೇದನೆಯನ್ನ ಕೊನೆಗೆ ಒಂದು ಏನಂತಾರೆ ಅದಕ್ಕೆ ಒಂದು ಮೆಸೇಜ್ ಪಾಸ್ ಮಾಡಿದೆ ನಾನು. ನೀವು ನನ್ನ ಪ್ರದೇಶಕ್ಕೆ ಕೊನೆ ಭಾಗಕ್ಕೆ ನೀರು ಕೊಡ್ಲಿಲ್ಲ ಅಂದ್ರೆ ನಾನು ಯಾವ ಪುರುಷಾರ್ಥಕ್ಕೆ ಎಂ ಎಲ್ ಆಗಿರ್ಬೇಕು, ರಿಸೈನ್ ಮಾಡ್ತೀನಿ. ಮಗನ ನೀರು ಹೆಂಗ್ ಬರ್ತದ ನಾನು ಮಾರ್ಚ್ ಏಪ್ರಿಲ್ನಾಗ ಹರಿತಿತ್ತು ಮಗನಿಗೆ. That is our commitment. ಅದು ನಮ್ಮ ಬದ್ಧತೆ. ಅದಕ್ಕಾಗಿ ಸಿದ್ಧಾಂತದ ರಾಜಕಾರಣವನ್ನು ಮಾಡ್ತೀವಿ ನಾವು. ಮಾತುಗಳೆಲ್ಲ ಎಲ್ಲ ಕೃತಿಯಲ್ಲಿ ಬರಬೇಕಂತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿದೀವಿ ತಾಲೂಕಿನ ಜನರಿಗೆ. ಸಂತೃಪ್ತಿಯ ಸಮಾಧಾನದ ನಾನು. ಮತ್ತು ಅದಕ್ಕಾಗಿ ಸೈಲೆಂಟ್ ವೋಟರ್ಸ್ ನನ್ನ ಜೊತೆಗಿದ್ದಾರೆ. ವಿಕ್ರಮರ್ಸ್ ಇವ್ರಿಗೆ ಬಿಟ್ಟಿದ್ದೇವೆ ನಾವು. ಅವ್ರು ಯಾರು ಸಹೋದ್ಯೋಗಿಗಳವರೇ, ಯಾರು ಅಭಿವೃದ್ಧಿ ಪರವಾದಂತ ಚಿಂತನೆ ಮಾಡೋರಿದ್ದಾರೆ, ಅವರು ನಮ್ಮ ಜೊತೆಗೆ ಸಹಕಾರ ಮಾಡ್ತಾ ಇರ್ತಾರೆ. ಅವ್ರು ಹೊರಗೆ ಬರಂಗಿಲ್ಲ, ಅವ್ರು ಎಲ್ಲಿ ಇರ್ತಾರೆ ಹೃದಯದಿಂದ ಸಹಾಯ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈ ಸಲ ಫೆಬ್ರವರಿ ಮಂತ್ ಮಾತ್ರ ಬಂದಿವ್ರು. ನಾನು ಹೇಳಿದೆ, ಒಂಬತ್ತು ಯಾತ್ರೆಯವರು ಯೋಜನೆಗಳ ಎಲ್ಲೆಲ್ಲಿ ನಗರಗಳು ಬರ್ತಾರೆ, ಎಲ್ಲೆಲ್ಲಿ ಗ್ರಾಮೀಣ ಪ್ರದೇಶ ಬರ್ತದೆ, ಎಲ್ಲ ಕಡೆ ಕೆನಾಲಿ ನೀರು ಹರಿಸು, ಎಲ್ಲ ನಗರಗಳಿಗೆ ನೀರು ಪೂರೈಕೆ ಮಾಡೋನು, ಅವೆಲ್ಲ ಮಾಡಿದ್ದೇವೆ ನಾವು. ಅದಕ್ಕಾಗಿ ಇವತ್ತು ಸಂತೃಪ್ತಿ ಅದ, ಶಾಂತದ. ನಾನು ಮೊನ್ನೆ ಇವತ್ತು ನೀರು ಹರಿಬೇಕಾದ್ರೆ ಗುಲ್ಬರ್ಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಭಿನಂದಿಸ್ತೇನೆ. ಅಜಯ್ ಹುಲ್ಲೂರಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಡಿ ಸಿ ಬೆಳಗಾವಿ ಮತ್ತು ಗುಲ್ಬರ್ಗ ಇಬ್ಬರು ಡಿ ಸಿ ಅವರು ಸಹಾಯ ಮಾಡಿದ್ರು ನಮಗೆ. ಇವತ್ತು ನೀರು ನಿರಂತರವಾಗಿ ನೀರು ನಮಗೆ ಬರ್ತದೆ. ನೀರಾವರಿ ಇಲಾಖೆಯವರು ಮನೋಜ್ ಕುಮಾರ್ ಅಂತ ಪುಣ್ಯಾತ್ಮರು ನೀರನ್ನು ವಿತರಣೆ ಮಾಡೋದು. ಯಾವ ಪ್ರದೇಶಕ್ಕೆ ನೀರೇ ಬರಂಗಿಲ್ಲ, ಹಳ್ಳಕ್ಕೆ ನೀರು ಹರಿಯಂಗಿಲ್ಲ, ಹಳ್ಳಗಳು ನೀರು ಹರಿದು ಎಲ್ಲೆಲ್ಲಿ ಮುಟ್ಟಬೇಕಾಯ್ತಲ್ಲ ಮುಟ್ತು. ಭೀಮಾ ನದಿಯವರೆಗೂ ಸಹಿತ ಮಹಾರಾಷ್ಟ್ರ ಸರ್ಕಾರದ ಸಹಾಯದಿಂದ, ಅಲ್ಲಿ ಲೋಕಲ್ ಎಂ ಎಲ್ ಎಗಳ ಸಹಾಯದಿಂದ ಇವತ್ತು ಭೀಮೆ ಸದಾ ನೀರದು. ಹಿಂದೊಂದು ಕಾಲಕ್ಕೆ ಸ್ಟ್ರೈಕ್ ನಡೀತಿತ್ತು, ಭೀಮಾ ನದಿಯಲ್ಲಿ ನೀರಿಲ್ಲ ಅಂದ್ರೆ ಮಾರ್ಚ್ ಏಪ್ರಿಲ್ ಇಲ್ಲಿ ನಮ್ಮ ಸದನ ಮಗಲ್ಕಿದ್ದವ್ರು ಮಾಡ್ತಿದ್ರು. ಅವ್ರು ಯಾರು ಮಾಡ್ತಾರೆ? ನೀರು ಎಲ್ಲಿಂದ ಬರ್ಬೇಕು ಅಲ್ಲಿಗೆ ಬರ್ಲಾತ.
That is our commitment. ಮನುಷ್ಯನ ಧರ್ಮ, ನಾಗರಿಕ ಸಮಾಜದ ಕರ್ತವ್ಯಗಳು, ಸರ್ಕಾರದ ಧ್ಯೇಯ, ಅದನ್ನು ಪಾಲನೆ ಮಾಡಬೇಕಾಗ್ತದೆ ನಾವೆಲ್ಲ. ಸೊ ಆ ವಾತಾವರಣ ಸೃಷ್ಟಿ ಮಾಡಿದೀವಿ ಅಂತಕ್ಕಂಥ ಅತ್ಯಂತ ಸಂತೃಪ್ತಿಯಿಂದ ಇವತ್ತೊಂದು ಈ ಮಳಿಗೆ ಮುಂದೆ ಮುಂದೆ ಅಭಿವೃದ್ಧಿ ಮಂಡಳಿ ಮುಖಾಂತರ ನಾನೇನು ಕಟ್ಸಿನೋ ನಮ್ಮ ವಿಧಾನಸೌಧ ನಾನು ಕಟ್ಸಿನಿಲ್ಲ, ನೀವು ಕಟ್ಸಿದ್ರು, ನೀವು ನನಗೆ ರಾಜಕೀಯ ಶಕ್ತಿಯನ್ನು ಕೊಟ್ಟಿದ್ದೀರಿ ಅಂತ ಕಟ್ಟಡದ ಮುಂದೆ ನಿಂತು ಹೊಸ ಆವಿಷ್ಕಾರಗಳನ್ನ, ಹೊಸ ಚಿಂತನೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. And it is also the most transparent. ಕರ್ನಾಟಕದಲ್ಲಿ ಕೆಲವು.